ಕಳಪೆ ಕಾಮಗಾರಿ ಮಾಡುತ್ತಿರುವ ಗುತ್ತಿಗೆದಾರ ಚಸ್ಕಾಂ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಮತ್ತು ಪ್ರಗತಿಪರ ರೈತ ಶೆಟ್ಟಹಳ್ಳಿ ಕೃಷ್ಣೇಗೌಡರು. ಕೃಷ್ಣರಾಜಪೇಟೆ ತಾಲೂಕಿನ ಅಣೆಚಾಕನಹಳ್ಳಿ, ಕೃಷ್ಣಾಪುರ, ಚಿಕ್ಕಳಲೆ ಮತ್ತು ಶೆಟ್ಟಹಳ್ಳಿ ಗ್ರಾಮದಲ್ಲಿ ನಡೆಯುತ್ತಿರುವ ನಿರಂತರ ಜ್ಯೋತಿ ಕಾಮಗಾರಿಯು ನಡೆಯುತ್ತಿದ್ದು, ಗುತ್ತಿಗೆ ಪಡೆದ ಗುತ್ತಿಗೆದಾರನು ಕಳಪೆ ಕಾಮಗಾರಿ ಮಾಡುತ್ತಿದ್ದಾರೆ. ಅಲ್ಲದೆ ರಸ್ತೆ ಬದಿಯಲ್ಲಿ ನೂರಾರು ವಿದ್ಯುತ್ ಕಂಬಗಳನ್ನು ನೆಟ್ಟು ರಸ್ತೆ ಸಂಚಾರಕ್ಕೆ ತೊಂದರೆ ನೀಡುತ್ತಿದ್ದಾರೆಂದು ಆಕ್ರೋಶ ವ್ಯಕ್ತಪಡಿಸಿದರು. ರಸ್ತೆ ಬದಿಯ ಪಕ್ಕದ ರೈತರ ಜಮೀನಿನಲ್ಲಿ ಈ ಹಿಂದೆ ಇದ್ದ 11 ಕೆವಿ ಲೈನ್ ಇದ್ದು, ಈಗಾಗಲೇ ಅವುಗಳನ್ನು ಅಪಾಯದ ಸ್ಥಿತಿಯಲ್ಲಿದ್ದರೂ ಕೂಡ ಅದನ್ನು ಸರಿಪಡಿಸದ ಸರ್ಕಾರದ ಹಣವನ್ನು ದುರುಪಯೋಗಪಡಿಸಿಕೊಳ್ಳುತ್ತಿದ್ದು, ಈ ಉದ್ದೇಶದಿಂದ ಚೆಸ್ಕಾಂ ಅಧಿಕಾರಿಗಳು ಶಾಮೀಲಾಗಿ 219 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಹೊಸ ಲೈನ್ ಅಳವಡಿಕೆ ಮಾಡುತ್ತಿದ್ದಾರೆ. ಆದರೆ ನಿರಂತರ ಜ್ಯೋತಿ ಲೈನ್ ತುಂಬಾ ಕಡೆ ಈಗ ಜಿಗ್ಜಾಗ್ ಮಾಡಿದ್ದು, ಇದರಿಂದ ಮುಂದಿನ ದಿನಗಳಲ್ಲಿ ತೊಂದರೆ ಗ್ಯಾರಂಟಿ. ಎಷ್ಟೋ ರೈತರ ಜಮೀನಿನಲ್ಲಿ ಹಳೆಯ ಲೈನ್ಗಳು ಜೋತು ಬಿದ್ದು ತಾಲೂಕಿನಲ್ಲಿ ಕೆಲವೊಮ್ಮೆ ವಿದ್ಯುತ್ ಸ್ಪರ್ಶದಿಂದ ಸಾವು ನೋವು ಉಂಟಾಗಿದೆ. ಇದರ ಬಗ್ಗೆ ಹಲವು ದೂರುಗಳು ದಾಖಲಾಗಿವೆ. ಕೂಡಲೇ ಸಂಬಂಧಪಟ್ಟ ಉನ್ನತ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿ ಕಾಮಗಾರಿಯನ್ನ ತಡೆಹಿಡಿಯಬೇಕೆಂದು ಆಗ್ರಹಿಸಿದರು.
ಇದು ಒಂದೇ ಒಂದು ವೈರ್ ಐತೆ, ಡಿಸ್ಕನೆಕ್ಟೆಡ್ ಮಾಡಿ ಅಂತಂದ್ರೂ ಮಾಡಲಿಲ್ಲ. ನಾಳೆ ದಿವಸ ಪ್ರಾಬ್ಲಮ್ ಆದರೆ ಸಿಡ್ಲು ಮತ್ತೊಂದು ಕರೆಂಟು ಗ್ರೌಂಡ್ ಆದರೆ ಇವಕ್ಕೆಲ್ಲ ಪಾಸ್ ಆಗುತ್ತೆ. ಇವಕ್ಕೆಲ್ಲ ಪಾಸಾಗಿ ನಮ್ಮ ರೈತರಿಗೆ ತೊಂದರೆ ಆಗುತ್ತೆ. ತೊಂದರೆ ಆದಾಗ ಈಗ ಕೆಲಸ ಮಾಡೋದಕ್ಕೆ ಮತ್ತೊಂದು ಹೋದಾಗ ದನ ಕರು ಮೇಯ್ಸಕ್ಕೆ ಹೋದಾಗ ಪ್ರಾಬ್ಲಮ್ ಆಗುತ್ತೆ. ಇದನ್ನೆಲ್ಲ ರಿಮೂವ್ ಮಾಡಿ ಅಂತ ಹಲವಾರು ಬಾರಿ ನಾವು ಹೇಳಿಕೆ ಕೊಟ್ಟು ಹೇಳಿದ್ರು ಕೂಡ ಯಾವುದೇ ಒಬ್ಬ ಅಧಿಕಾರಿ ಇದಕ್ಕೆ ಬಂದಿಲ್ಲ. ಇದೇ ಪಕ್ಕದಲ್ಲಿ ಏನು ನಿರಂತರ ಜ್ಯೋತಿ ಅಂತ ಮಾಡ್ತಾ ಇದ್ದಾರೆ, ಅದು ನಮ್ಗೆ ಅವಶ್ಯಕತೆ ಇರಲಿಲ್ಲ. ಇದು 1983, 84, 85ರಲ್ಲಿ ಮಾಡಿರ್ತಕ್ಕಂಥ ಇದು. ಈ ಹಳೆ ಕಂಬಗಳನ್ನ ರಿಮೂವ್ ಮಾಡಿ ಹೊಸ ಕಂಬಗಳನ್ನ, ಹೊಸ ತಂತಿಗಳನ್ನ ಅದನ್ನೇ ಕಾಮಗಾರಿ ಇದರಲ್ಲಿ ಮಾಡ್ಬೋದಿತ್ತು. ಹಣ ಮಾಡಬೇಕು ಅನ್ನೋ ಏಕೈಕ ಕಾರಣದಿಂದ ಈ ಚಾಮುಂಡೇಶ್ವರಿ ವಿದ್ಯುತ್ ಕಂಪನಿಯ ಕೆಲವು ಮೇಲಧಿಕಾರಿಗಳು ಶಾಮೀಲಾಗಿ ಇಂಜಿನಿಯರು, ಜೈಗಳು, MDಗಳು, CEಗಳು, EOಗಳು ಇವರೆಲ್ಲರೂ ಕೂಡ ಕಮಿಷನ್ ಆಸೆಗೆ ಹಣ ಮಾಡೋ ಏಕೈಕ ಕಾರಣಕ್ಕೆ ಪಕ್ಕದಲ್ಲೊಂದು ನಿರಂತರ ಜ್ಯೋತಿ ಅಂತ ಅಂದ್ಬಿಟ್ಟು ರೈತರಿಗೆ ತೊಂದರೆ ಕೊಡೋ ಏಕೈಕ ಕಾರಣಕ್ಕೆ ಈ ಕಾಮಗಾರಿನ ಮಾಡ್ತಾ ಇದ್ದಾರೆ. ಇದು ಅವೈಜ್ಞಾನಿಕವಾಗಿದೆ. ಹಿಂದೆ ಏನು ಹಳೆ ಲೈನ್ ಇತ್ತು, ಆ ಲೈನ್ನಲ್ಲಿರ್ತಕ್ಕಂಥ ಹಳೆ ಕಂಬಗಳನ್ನ ರಿಮೂವ್ ಮಾಡಿ ಹೊಸ ವೈರನ್ನು ಹಾಕಿ ಸಂಪೂರ್ಣವಾಗಿ ನಮ್ಮ ರೈತರಿಗೆ ಒರಿಜಿನಲ್ ಕ್ವಾಲಿಟಿ ಇರ್ತಕ್ಕಂಥ ಕರೆಂಟ್ ಕೊಟ್ಟು ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನ ಮಾಡಲಿ ಅಂತ ಹೇಳ್ತಾ.
ಯಾರು ಗುತ್ತಿಗೆದಾರ? ಯಾರು ಕೆಲಸ ಮಾಡ್ತಾರೆ?
ಈ ಗುತ್ತಿಗೆದಾರರು ಬೂಕಳ್ಳಿ ಮಂಜು ಅಂತ ಹೇಳಿ ಅಂತ ಹೇಳ್ತಾರೆ. ಒಂದೇ ಒಂದು ದಿನ ಈ ಗುತ್ತಿಗೆದಾರರು ಕೂಡ ಈ ಕಡೆ ಸುಳಿದು ನೋಡಿಲ್ಲ. ಆದರೆ ಅವರೆಲ್ಲ 2 ಕೋಟಿ 90 ಲಕ್ಷ ಪ್ರಾಜೆಕ್ಟ್ ಅಂತಾರೆ. ಕೇಳಿದ್ರೆ ಪ್ರಾಜೆಕ್ಟ್ ಕೊಡಿ ಅಂತ ಅಂದ್ರೆ ಯಾರೂ ಕೊಡಲ್ಲ. ನಾವು ಲಿಖಿತವಾಗಿ ಕೇಳಿದ್ರು ಕೂಡ ಇನ್ನೂವರೆಗೂ ಅದು ಸಂಬಂಧಪಟ್ಟಂತ ಇಲಾಖೆಯವರು, ನಿನ್ನೆ ಸ್ಟ್ರೈಕ್ ಇತ್ತು, ಅಲ್ಲೂ ಕೂಡ ಕೇಳಿದ್ದೀವಿ.
ಆರಿಕೆ ಉತ್ತರಗಳನ್ನ ಕೊಡ್ತಾ ಇದ್ದಾರೆ.
ಅಲ್ಲ, ಕೆಲವೊಂದು ಕಂಬಗಳು ಬದಲಾವಣೆ ಮಾಡ್ಕೊಡಿ ಅಂತ ಹೇಳಿದ್ರೆ ಅನುದಾನ ಇಲ್ಲ ಅಂತ ಹೇಳ್ತಿದ್ದಾರೆ.
ಅನುದಾನ ಇಲ್ಲ ಅಂತ ಹೇಳ್ತಾರೆ. ಕೇಳಿದ್ರೆ ಅನುದಾನ ಇಲ್ಲ ಅಂತ ಹೇಳ್ತಾರೆ. ಇವೆಲ್ಲ ಮಾಡೋದಕ್ಕೆ ಅನುದಾನ ಎಲ್ಲಿಂದ ಬರ್ತದೆ? ಒಬ್ಬ ರೈತಂಗೆ TC ಇಲ್ಲ, ಓವರ್ಲೋಡ್ ಆಗಿದೆ, ಸಪ್ರೇಟ್ TC ಮಾಡಿ ಅಂತ ಅಂದ್ರೆ ಅನುದಾನ ಇಲ್ಲ ಅಂತ ಹೇಳ್ತಾರೆ. ನೀವು ರೈತರೇ ಬೇರೆ ಕಾಂಟ್ರಾಕ್ಟ್ದಾರರ ಕಡೆಯಿಂದ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾರೆ. ಯಾಕೆಂದ್ರೆ ಈ ಕಾಮಗಾರಿ ಮಾಡೋದಕ್ಕೆಲ್ಲ ಸರ್ಕಾರದಲ್ಲಿ ಹಣ ಬಿಡುಗಡೆ ಮಾಡಿಸ್ಕೊತಾರೆ, ಕಾಂಟ್ರಾಕ್ಟ್ದಾರಗಳಿಗೆ ಹಣ ಬಿಡುಗಡೆ ಮಾಡ್ತಾರೆ, ಕೆಲಸ ಕಾರ್ಯ ಮಾಡಿಕೊಡ್ತಾರೆ. ನಮ್ಮ ರೈತರಿಗೆ ಏನಾದ್ರೂ ಇವರು ಕೇಳಿ ಅಂತ ಅಂದ್ರೆ ಸರ್ಕಾರದಿಂದ ಅನುದಾನ ಇಲ್ಲ, ಅನುದಾನ ಇಲ್ಲ ಅಂತ ಆರಿಕೆ ಉತ್ತರ ಕೊಟ್ಕೊಂಡು ನಮ್ಮ ರೈತರ ಮೇಲೆ ಬರೆ ಎಳಿತಾವ್ರೆ. ಇದು ಅವೈಜ್ಞಾನಿಕವಾಗಿದೆ, ನಮ್ಮ ರೈತರಿಗೆ ಪೂರಕವಾಗಿಲ್ಲ. ದಯಮಾಡಿ ಸರ್ಕಾರ ಈ ಕಡೆ ಕಣ್ತೆರೆದು.
ಅಲ್ಲ, ಈ ಕಾಮಗಾರಿಯನ್ನು ವೀಕ್ಷಣೆ ಮಾಡಿಲ್ವಾ ಇಂಜಿನಿಯರ್ ಅಲ್ಲಿ ಮತ್ತೆ ಜೆ ಅವರಲ್ಲಿ?
ಇಂಜಿನಿಯರ್ ಆಗ್ಲಿ, ಜೆಇ ಆಗ್ಲಿ, ಇ ಆಗ್ಲಿ, ಯಾರು ಕೂಡ AW ಇಲ್ಲ.
AW.
ಜೆಇ ಬರ್ತಾರೆ ಶ್ರೀಧರ್ ಅಂತ ಹೇಳ್ಬಿಟ್ಟು. ಹಲವಾರು ಬಾರಿ ನಮ್ಮ ರೈತರಿಗೆಲ್ಲ ಹೇಳಿದ್ವಿ, ತೊಂದರೆ ಆಯ್ತದೆ ತೋಟದೊಳಗೆಲ್ಲ ಅಂತ. ಆದ್ರೂ ನಮ್ಮ ರೈತರು ಇಲ್ಲದೆ ಇರೋದು ನೋಡಿ, ಇಲ್ಲದೆ ಇರೋದು ನೋಡಿ ಕಂಬಗಳನ್ನ ನಡೆಸ್ಕೊ ಹೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಲವಾರು ಬಾರಿ ನಾನೇ ತಂಟೆ ಮಾಡಿ ಕಂಬ ನಡೆಸಿಲ್ಲ, ನಾವು ಇಲ್ಲದೆ ಇದ್ದಿದ್ದ ನೋಡಿಬಿಟ್ಟು ಕಂಬನೂ ಕೂಡ ನಡೆಸ್ಕೊ ಹೋಗಿದ್ದಾನೆ ಯಾರು, ಶ್ರೀಧರ್ ಅನ್ನೋರು.
ಹ್ಮ್ ಹ್ಮ್.
ಹಿಂಗಾಗಿ ಅವರೆಲ್ಲ ಶಾಮೀಲಾಗಿದ್ದಾರೆ.
ಎಲ್ಲಿ ಇರೋದು ಇವರು?
ಅವರು ಎಲ್ಲಿ? ಅವರು ನಮ್ಮ ಕಿಕ್ಕೇರಿ ಅವರು, ನಮ್ಮ ಕಿಕ್ಕೇರಿ ಚಾಮುಂಡೇಶ್ವರಿ ಉಪವಿಭಾಗದವರು ಶ್ರೀಧರ್ ಅಂತ.
ಹಾಂ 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 ಹಾಂ
ಅವರು ಮತ್ತೆ ಈ ಎಲ್ಲರ ಗಮನಕ್ಕೂ ತಂದಿದ್ದೀನಿ. ಈನು ಕೂಡ ಒಂದ್ಸರಿ ಪರಿಶೀಲನೆ ಮಾಡ್ಕೊ ಹೋಗಿದ್ದಾರೆ. ಕಾಮಗಾರಿ ಚೆನ್ನಾಗಿಲ್ಲ, ನಿಲ್ಸಿ ಅಂತ ಹೇಳಿದ್ದೀವಿ. ನಿನ್ನೆ ಸ್ಟ್ರೈಕಲ್ಲೂ ಕೂಡ ಈ ಕೂಡಲೇ ಕಾಮಗಾರಿ ನಿಲ್ಸಿ ಅಂತ ಹೇಳಿದ್ದೀವಿ. ಆದ್ರೂ ಕೂಡ ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ. ಮುಂದೆ ಇದು ಆಗಬಾರ್ದು. ಇನ್ನು ಒಂದ್ ವೇಳೆ ಮುಂದುವರಿಸಿದ್ರೆ ನಾವು JCB ಯಂತ್ರದಿಂದ ಕಂಬಗಳನ್ನ ನಾಶ ಮಾಡ್ತೀವಿ. ಕೇಸ್ ಹಾಕ್ಲಿ ನಮ್ಮ ಮೇಲೆ.
ಮೊನ್ನೆಯಷ್ಟೇ ರೈತ ಸಂಘಟನೆಯವರು ಇದೇ ವಿಚಾರವಾಗಿ ಚಸ್ಕಾಂ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದರು. ಕೂಡಲೇ ಇಂತಹ ಕಳಪೆ ಕಾಮಗಾರಿಯನ್ನ ಪರಿಶೀಲನೆ ನಡೆಸುವಂತೆ ಅಧಿಕಾರಿಗಳಿಗೆ ಒತ್ತಾಯಿಸಿದ್ದಾರೆ. ಏನಾದರೂ ಕಾಮಗಾರಿಯನ್ನ ರೈತರಿಗೆ ತೊಂದರೆಯಾಗುವಂತೆ ನಡೆಸಿದರೆ ಇದರ ವಿರುದ್ಧ ತಾಲೂಕಿನ ರೈತ ಸಂಘವು ಉಗ್ರ ಪ್ರತಿಭಟನೆ ನಡೆಸುತ್ತಿದ್ದೇವೆಂದು ಎಚ್ಚರಿಕೆ ನೀಡಿದರು. ಶಂಭು ಕಿಕ್ಕೇರಿ, Chamundi news, Krishnarajapete.